ಗಂಗಾವತಿ ನಗರದ ಶ್ರೀ ಶಂಕರ ಮಠದ ಶ್ರೀ ಶಾರದಾಂಬ ದೇಗುಲದಲ್ಲಿ ಕಾರ್ತಿಕ ದೀಪೋತ್ಸವ ಸಂಭ್ರಮಾಚರಣೆಯನ್ನು ಉಭಯ ಜಗದ್ಗುರುಗಳ ಅನುಗ್ರಹದ ಮೇರೆಗೆ ಶ್ರೀ ಶಂಕರ ಮಠದ ಧರ್ಮದರ್ಶಿ ನಾರಾಯಣರಾವ್ ವೈದ್ಯ ನೇತೃತ್ವದಲ್ಲಿ ಭಜನೆ, ಮಹಾಸಂಕಲ್ಪ ಮತ್ತಿತರ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳೊಂದಿಗೆ ವಿವಿಧ ಸಮಾಜದ ಮುಖಂಡರು, ಯುವಕರು, ಮಹಿಳೆಯರು, ಮಕ್ಕಳು ದೀಪೋತ್ಸವವನ್ನು ಬೆಳಗಿ ಸಂಭ್ರಮಿಸಿದರು.
ತಲೆ ಹತ್ರ, ತಲೆ ಹತ್ರ. ಈಗ ಯಾರು ಹಚ್ಚಬೇಡ್ರಿ. ಈಗ ಯಾ- ಈಗ ಯಾರು ಹಚ್ಚಬೇಡ್ರಿ. ಹಾಂ ಹಾಂ, ಆ ಥರ ಅಲ್ಲಿ ಅಲ್ಲಿ ನೋಡು. ರೈಟ್. ಹಾಂ, ಒಂದು ನಿಮಿಷ. ಅಲ್ಲ, ಅಲ್ಲಿ ಕೊಡ್ತಾರೆ ಹೋಗು. ತಡಿ, ಹಚ್ಬೇಡ್ರಿ ಈಗ. ತಡಿ ತಡಿ ತಡಿ. ಆಯ್ತು. ಹಾಂ, ತಡಿ. ಏನು ಏನು? ಪಾರ್ವತಿ ಪತಿ. ಕೊಡ್ತೀವಿ ಹೇಳ್ರಿ.
ಎಲ್ಲರೂ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಆರೋಗ್ಯಂ ವೃದ್ಧಬಂಧು ಇತರತರತರಾಂ ಸಂಪದಂ ಶ್ರೀಲಕ್ಷ್ಮೀ ಭೂರಾಪಂ ಭೂರಿಪುತ್ರಂ ಸಕಲಗುಣೈಕಹಂ ವಾಗ್ವಿಭೂತಿಂದ ಸೌಮ್ಯಃ ಸೌಭಾಗ್ಯಂ ದೇವಂತದೇವ ಪುತ್ರೇಣ ಭಾಗ್ಯಶೋಷಣಾಗ್ನಿಃ ದೀರ್ಘಾಯು ಕೈನಿಕೇಯೋ ಕುಲಪರೇಶಃ ಕೇತುಮಾನಂದದಾನಂ ಅರಿಷ್ಟಾನಿ ಪ್ರಣಶ್ಯಂತು ದುರಿತಾನಿ ಭಯಾನಿ ಚ ಶಾಂತಿರಸ್ತು ಶುಭಂ ಮೇಸ್ತು ಗ್ರಹ ಕುರ್ವಂತು ಮಂಗಳಂ.
ಆಮೇಲೆ ಹೊಡಿತೆ.
ಅನ್ವಹಂ ಕೃಪಯಾ ದೇವಿ ಪರಮೇಶಿ ಪ್ರಸೀದ ಮೇ ಅಭೀಷ್ಟದಾನಾತ್ ದೇವೇಶಿ ಸಕಲಾನಾಂ ವಲ್ಲಭೆ. ಆವಾಹनं ನ ಜಾನಾಮಿ ನ ಜಾನಾಮಿ ತವಾರ್ಚನಂ ಪೂಜಾದಿಕಂ ನ ಜಾನಾಮಿ ಕ್ಷಮಸ್ವ ಪರಮೇಶ್ವರಿ. ಯೂನಂ ವಾ ಪಿಟಿಕಂ ವಾಪಿ ಯನ್ಮಯಾ ಮೋಹತಕೃತಂ ತತ್ಸರ್ವಂ ಸಫಲಂ ಮೇಸ್ತು ಭುಕ್ತಿಮುಕ್ತಿಫಲಪ್ರದಂ. ವಿದ್ಯಾಂ ದೇಹಿ ಧನಂ ದೇಹಿ ಯಶೋ ದೇಹಿ ಶುಭಾಮತಿಂ ದೇಹಿ ಲಕ್ಷ್ಮೀಂ ಶುಭಾಂ ಮಾತಃ ಸುಪ್ರಸನ್ನಾಯ ಪಾರ್ವತಿ. ದುರ್ಗೆ ಸ್ಮೃತಾ ಹರಸಿ ಭೀತಿಮಶೇಷನಂದು ಸೌತೆ ಸ್ಮೃತಾ ಮತಿಪತಿ ಶುಭಾಂಗದಾಸಿ. ದಾರಿದ್ರ್ಯ ದುಃಖ ಭಯಹಾರಿಕಾ ಕೃತನ್ಯಾ ಸರ್ವೋಪಕಾರಕರಣಾಯ ಸದಾಂತಚಿತ್ತ. ದೇಹಿ ಸೌಭಾಗ್ಯಮಾರೋಗ್ಯಂ ದೇಹಿ ದೇವಿ ಪರಂ ಸುಖಂ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ.
ಈ ಕಾರ್ತಿಕ ದೀಪೋತ್ಸವವನ್ನು ಮಾಡ್ತಾ ಇದ್ದೀವಿ. ಕಾರ್ತಿಕ ದೀಪೋತ್ಸವ ಅಂತಂದರೆ ನಿಮಗೆಲ್ಲ ಗೊತ್ತಿರುವ ಹಾಗೆ ಕಾರ್ತಿಕ ಮಾಸ ಯಾವಾಗಲೂ ಕತ್ತಲಿನಿಂದ ಕೂಡಿರ್ತದೆ. ಆ ಕತ್ತಲನ್ನು ಅಜ್ಞಾನಕ್ಕೆ ನಾವು ಹೋಲಿಸತಕ್ಕಂಥ ಒಂದು ವಿಚಾರ ಮೊದಲಾಗಿಂದ ಬಂದಿದೆ. ಅದರಲ್ಲಿ ನಾವು ದೀಪ ಬೆಳಗೋದ್ರ ಮೂಲಕ, ದೀಪ ಅಂತಂದರೆ ಜ್ಞಾನ, ಜ್ಞಾನವನ್ನು ವೃದ್ಧಿ ಮಾಡ್ಕೊಳ್ಳಿಕ್ಕೆ ನಾವು ದೀಪ ಪ್ರಜ್ವಲನೆ ಮಾಡಬೇಕು ಎಂಬುದೊಂದು ನಮ್ಮ ಹಿಂದಿನ ಅನಾದಿ ಕಾಲದಿಂದ ನಡೆದಂಥ ಒಂದು ನಮ್ಮ ಸನಾತನ ಧರ್ಮದಲ್ಲಿ ನಡೆದಂಥ ಒಂದು ಇದು ಪ್ರಯೋಗ ಅಂತಂದ್ರೆ ಯಾವುದೇ ಅಂದರೆ ಅದು ಮಾಡ್ತಾ ಬಂದಿದ್ದೀವಿ. ಅದನ್ನೇ ನಾವು ಎಲ್ಲ ನಮ್ಮ ಸನಾತನ ಧರ್ಮೀಯರು ಎಲ್ಲ ಕಡೆ ಈ ಕಾರ್ತಿಕ ಮಾಸದಲ್ಲಿ ದೀಪ ಪ್ರಜ್ವಲನೆ ಮಾಡ್ತಾರೆ. ಅದರಲ್ಲಿ ದೀಪ ಪ್ರಜ್ವಲನೆ ಮಾಡೋದ್ರಿಂದ ಈ ತಂಪು ಏನು ಕೋಲ್ಡ್ ಏನಿರ್ತದೆ ಅದು ಸ್ವಲ್ಪ ಇಲ್ಲ ಸ್ವಲ್ಪ ನಮಗೆ ಎಫೆಕ್ಟ್ ಆಗೋದಿಲ್ಲ. ಹೀಟ್ ಮಾಡಿಕೊಂಡ್ರೆ ಸರಿ ಆಗ್ತದೆ ಎಂಬುದೊಂದು ವೈಜ್ಞಾನಿಕವಾಗಿ ಕೂಡ ನಾವು ಅರ್ಥ ಮಾಡ್ಕೋಬೋದು. ಇಂಥ ಕಾರ್ಯಕ್ರಮಗಳನ್ನು ಎಲ್ಲ ಸನಾತನ ಧರ್ಮದವರು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ನಾವು ಕೂಡ ಶೃಂಗೇರಿ ಶಂಕರ ಮಠದ ಪರವಾಗಿ ಕೂಡ ನಮ್ಮ ಶೃಂಗೇರಿಯಲ್ಲಿ ಕೂಡ ಲಕ್ಷಾಂತರ ದೀಪೋತ್ಸವವನ್ನು ಮಾಡ್ತೀವಿ. ಪ್ರತಿಯೊಂದು ಕಡೆ ಪ್ರತಿಯೊಂದು ಊರಲ್ಲಿ ಮಾಡ್ತಾರೆ. ಅದರಂಗೆ ಕೂಡ ನಾವು ಇಲ್ಲಿ ಮಾಡ್ತೀವಿ. ಇಲ್ಲಿ ನಿಮಗೆಲ್ಲ ಗೊತ್ತಿರುವ ಹಾಗೆ ಶೃಂಗೇರಿ ಮಠ ಪ್ರಾರಂಭವಾಗಿ ಎಂಟು ಎಂಟು ವರ್ಷಗಳಾದವು. ಗುರುಗಳು ಕೂಡ ಎರಡು ಸಾರಿ ಬಂದು ಹೋಗಿದ್ದಾರೆ. ಅಂದರೆ ನಮ್ಮ ಕಾರ್ಯಕ್ರಮಗಳು ಎಲ್ಲರೂ ಜೊತೆಗೂಡಿ ನಾವು ಮಾಡ್ತೀವಲ್ಲ, ಅದು ಒಂದು ನಮಗೆ ಸಂತೋಷ. ನೀವೆಲ್ಲ ಬರೋದು ಕೂಡ ನಮಗೆ ಭಾಳ ಸಂತೋಷದ ವಿಷಯ. ಇದು ಯಾವಾಗಲೂ ನಿಮ್ಮ ಸಹಕಾರ ಯಾವಾಗಲೂ ಇರಲಿ. ಈ ಒಂದು ದೀಪೋತ್ಸವ ಕಾರ್ಯಕ್ರಮ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನಾನು ವಿಶೇಷವಾಗಿ ದೀಪ ಪ್ರಜ್ವಲನೆ ಮಾಡಲಿಕ್ಕೆ ನಮ್ಮ ಈ ಒಂದು ಟೀಮಿನ ಒಂದು ಪಾದರಸಂತೆ ಇರೋ ಶಕ್ತಿ ಅಂತಂದರೆ ನಮ್ಮ ರಾಘವೇಂದ್ರ ಅಳವಂಡಿಕರ್ ಅವರ ದಂಪತಿಗಳನ್ನು ಕೂಡ ನಾನು ಕರಿತಾ ಇದ್ದೀನಿ. ಅದರ ಜೊತೆಗೆ ಈ ಸಾರಿ ನಮಗೆ ದಸರೆಯಲ್ಲಿ ಕೈಕೊಟ್ಟ ನಮ್ಮ ಭೀಮಸೇನ್ ಭಟ್ ಸಿಂದಗಿ, ಯಾಕಂದರೆ ನೀವೆಲ್ಲ ಎಲ್ಲ ಕಡೆ ಹೋದಲ್ಲೆಲ್ಲ ಕೇಳ್ತೀರಿ, ಒಂದು ಪ್ರತಿಯೊಂದು ಕೇಳ್ತೀರಿ. ಅವರು ಇವತ್ತು ಬಂದಾರೆ, ಅವರ ದಂಪತಿಗಳು ಕೂಡ ನಮ್ಮ ಜೊತೆಗಿದ್ದಾರೆ. ಅವರು ಕೂಡ ಇವತ್ತು ನಮ್ಮ ದೀಪ ಪ್ರಜ್ವಲನೆ ಕಾರ್ಯಕ್ರಮಕ್ಕೆ ಆ ಇಬ್ಬರು ದಂಪತಿಗಳು ದಯವಿಟ್ಟು ಪ್ರಾರಂಭ ಮಾಡಬೇಕು. ಅದರ ಜೊತೆಗೆ
ವಾಗಿ ಕಾರ್ತೀಕ ಮಾಸದಲ್ಲಿ ದೀಪ ಹಚ್ಚೋ ಕಾರಣ ಏನಂದರೆ, ನಮ್ಮಲ್ಲಿರ್ತಕ್ಕಂಥ ಅಜ್ಞಾನವನ್ನು ಕಳೆದು ಜ್ಯೋ ಜ್ಞಾನರೂಪವಾದ ಜ್ಯೋತಿಯನ್ನು ಯಾವ ರೀತಿ ಬೆಳಗ್ತದೆ ಆ ರೀತಿ ನಮ್ಮ ಜೀವನ ಬೆಳಗಲಿ ಅಂತ. ಅಜ್ಞಾನ ಅಂದರೆ ನಮ್ಮಲ್ಲಿ ಏನಾದರೂ ಒಂದು ಯಾವ್ದಾದ್ರು ಒಂದು ನೆಗೆಟಿವಿಟಿ ಇದ್ದೇ ಇರುತ್ತೆ. ಯಾಕೆಂದರೆ ಎಲ್ಲರೂ ಸರ್ವಜ್ಞರಲ್ಲ. ನಮ್ಮಲ್ಲಿರ್ತಕ್ಕಂಥ ಅಜ್ಞಾನವನ್ನು ಕಳೆದು ದೀಪ ಹೆಂಗೆ ಪ್ರಜ್ವಾಲನೆ ಮಾಡುತ್ತೆ, ಆ ಪ್ರಜ್ವಾಲನೆ ಮಾಡ್ತಕ್ಕಂಥ ಪ್ರತೀಕವಾಗಿ ನಾವು ಕಾರ್ತೀಕ ಮಾಸದಲ್ಲಿ ದೀಪಾರಾಧನೆ ಮಾಡಬೇಕು ಅಂತ ಶಾಸ್ತ್ರ. ವಿಶೇಷವಾಗಿ ಕಾರ್ತೀಕ ಮಾಸದಲ್ಲಿ ರಾತ್ರಿ ಜಾಸ್ತಿ ಇರುತ್ತೆ ಮತ್ತು ಈ ಮಾಸದೊಳಗೆ ದೀಪಾರಾಧನೆ ಮಾಡೋದ್ರಿಂದ ಆ್ಯಕ್ಚುಲಿ ಒಬ್ಬರು ಮುನ್ನೂರ ಅರವತ್ತೈದು ಬತ್ತಿಯಿಂದ ದೀಪ ಹಚ್ಚಬೇಕು ಅಂತ ಶಾಸ್ತ್ರ. ಅಂದರೆ ಮನೆಯೊಳಗೆ ಏನೋ ಅನಾನುಕೂಲ ಆಗಿ ಅಥವಾ ಹೆಣ್ಮಕ್ಳದ್ದೇನೋ ಮೂರು ದಿನ ರಜಾ ಇರುತ್ತೆ, ಆ ರಜಾದೊಳಗೆ ದೀಪಾರಾಧನೆ ಮಾಡಿರೋದಿಲ್ಲ, ಅವರು ದೇವ್ರ ಮನೆಗೆ ಹೋಗೋದಿಲ್ಲ. ಆ ತಪ್ಪುಗಳು ಆಗಬಾರ್ದು, ಅದರಿಂದ ಏನಾದರೂ ದೋಷಗಳು ಉಂಟಾಗಬಾರ್ದು ಅನ್ನೋದ್ರಿಂದ ಈ ಕಾರ್ತೀಕ ಮಾಸದೊಳಗೆ ಮುನ್ನೂರ ಅರವತ್ತೈದು ಬತ್ತಿಯಿಂದ ದೀಪ ಹಚ್ಚಬೇಕು ಅಂತ ಶಾಸ್ತ್ರಕಾರರು ಹೇಳಿದ್ದಾರೆ. ಯಾಕೆ ಅಂದರೆ ಒಂದು ಇಡೀ ದಿನ ಇಡೀ ವರ್ಷನೂ ನಾವು ದೀಪಾರಾಧನೆ ಮಾಡಿದ ಪುಣ್ಯ ಬರುತ್ತೆ ಅಂತ ಶಾಸ್ತ್ರ. ಆದ್ದರಿಂದ ಮುಂದಿನ ವರ್ಷ ಬರಬೇಕಾದ್ರೆ ಮುನ್ನೂರ ಅರವತ್ತೈದು ಬಟ್ಟಿನ ಒಂದು ಕಟ್ ಮಾಡಿಕೊಂಡು ನೀವು ಬಂದು ದೀಪಾರಾಧನೆ ಮಾಡಿ, ಅದು ಬಹಳ ವಿಶೇಷ. ಈ ವರ್ಷ ಗೊತ್ತಿಲ್ಲ, ನೀವು ಹೇಳಿಬಿಟ್ರೆ ಈಗ ಹೆಂಗೆ ರೆಡಿ ಮಾಡೋದು ಅಂತ ನನ್ನ ಬೈಬೇಡಿ, ಮುಂದಿನ ವರ್ಷಕ್ಕಿದು, ಮುಂದಿನ ವರ್ಷಕ್ಕೆ. ಆದ್ದರಿಂದ ಪ್ರತಿ ವರ್ಷವೂ ಇದೇ ರೀತಿ. ಯಾಕೆಂದರೆ ಹೆಣ್ಣು ಮಕ್ಕಳು ಒಬ್ಬರು ನಾವು ಚೆನ್ನಾಗಿ ಮನೆಯೊಳಗೆ ಇದ್ಬಿಟ್ರೆ ಇಡೀ ಸಂಸಾರ ಚೆನ್ನಾಗಿರುತ್ತೆ. ಅವರು ಜ್ಞಾನ ಜ್ಯೋತಿಯನ್ನು ಬೆಳೆತಕ್ಕಂಥವ್ರು. ನಮ್ಮ ಸಮಾಜವನ್ನು, ಸನಾತನ ಧರ್ಮವನ್ನು ಮುಂದಕ್ಕೆ ತರಬೇಕಂದ್ರೆ ಯಾರಂದರೆ ಇವ್ರು ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ಹೊರಗೆ ಹೋಗ್ಬಿಡ್ತಾರೆ, ದುಡಿಯೋಕೆ ಹೋಗ್ಬಿಡ್ತಾರೆ. ಮನೆಯನ್ನು ಕಾಪಾಡ್ತಕ್ಕಂಥವ್ರು ಈ ಮಾತ್ರೆಯರೇ. ಆದ್ದರಿಂದ ದಯಮಾಡಿ ಪ್ರತಿನಿತ್ಯ ದೀಪಾರಾಧನೆಯನ್ನು ಮಾಡಿ. ಭೋದೀಪ ದೇವಿ ರೂಪಸ್ಥಂ ಕರ್ಮಸಾಕ್ಷಿಕ್ಯ ವಿಘ್ನಗತ ಯಾವತ್ ಕರ್ಮ ಸಮಾಪ್ತಿ ಸ್ಯಾತ್ ತಾವತ್ತಂ ಸುಸ್ಥಿರೋ ಭವ. ಶುಭಂ ಭವತ ಕಲ್ಯಾಣಿ ಆರೋಗ್ಯಂ ಧನಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ ಅಂತ ಶಾಸ್ತ್ರ.
ಆ ದೀಪ ಆರಾಧನೆ ಮಾಡೋದ್ರಿಂದ ಏನು ಬರುತ್ತೆ ಅಂದರೆ, ಈಗಿನ ಮಕ್ಕಳು ಕೇಳ್ತಾರೆ, ಏನಮ್ಮ ಸುಮ್ಮನೆ ಎಣ್ಣೆ ವೇಸ್ಟು, ಅದೇ ಒಂದಿಷ್ಟು ಒಗ್ಗರಣೆ ಮಾಡಿದ್ರೆ ಎದ್ಕೋ ಬರ್ತಿತ್ತು ಅಂತ. ಅವ್ರಿಗೆ ಹೇಳಿ ನೀವು ಶುಭಂ ಭವತು ಕಲ್ಯಾಣಿ. ಆ ದೀಪ ಹಚ್ಚೋದ್ರಿಂದ ಪ್ರತಿನಿತ್ಯ ಶುಭ ಉಂಟಾಗುತ್ತೆ. ಆರೋಗ್ಯಂ ಧನ ಸಂಪದ, ಆರೋಗ್ಯ ಮತ್ತು ಧನ ಸಂಪತ್ತನ್ನು ಆ ದೀಪ ನಮಗೆ ಕೊಡುತ್ತೆ. ಶತ್ರು ಬುದ್ಧಿ ವಿನಾಶಾಯ. ಸುಮ್ ಸುಮ್ಮನೆ ಒಬ್ಬರ ಮೇಲೆ ಸಿಟ್ಟಿಗೆ ಹೇಳ್ತೀವಿ ಈ ಕಾರಣಕ್ಕೆ. ಈ ಕಾಲದಲ್ಲಿ ಏನೋ ಕಲಿಯುಗದ ಪರಿಣಾಮನೋ ಏನೋ ಗೊತ್ತಿಲ್ಲ, ಒಂದು ಸಣ್ಣ ಕಾರಣಕ್ಕೂ ಕೂಡ ಇನ್ನೊಬ್ಬರ ಮೇಲೆ ದ್ವೇಷ ಸಾಧನೆ ಮಾಡ್ತೀವಿ. ಆ ದ್ವೇಷ ಸಾಧನೆಗೆ ಕಾರಣ ಏನಂದರೆ ನಮ್ಮಲ್ಲಿರ್ತಕ್ಕಂಥ ಅಜ್ಞಾನ. ಆದ್ದರಿಂದ ಆ ಭಗವಂತ ನಮಗೆ ಆ ಇರ್ತಕ್ಕಂಥ ಅಜ್ಞಾನವನ್ನು ತೊಳೆದು, ಎಲ್ಲರೂ ನಮ್ಮವರು, ದ್ವೇಷ ಮಾಡ್ತಕ್ಕಂಥಷ್ಟು ನಮಗೆ ಆಯುಷ್ಯ ಭಗವಂತ ಕೊಟ್ಟಿಲ್ಲ. ಎಲ್ಲರನ್ನೂ ಪ್ರೀತಿ ಮಾಡೋಣ. ಈಗ ನೋಡಿ ಎಷ್ಟು ಖುಷಿ ಆಗುತ್ತೆ ಅಂದರೆ, ಯಾರೂ ಸಂಬಂಧವಿಲ್ಲ, ಯಾರೂ ಸಂಬಂಧಿಗಳೆಲ್ಲ, ಯಾರೂ ಇಲ್ಲ, ಎಲ್ಲರೂ ಒಟ್ಟಿಗೆ ಬಂದು ಮಾಡೋದ್ರಿಂದ ಅದ್ರದ್ದು ಫಲನೇ ಜಾಸ್ತಿ. ಇಲ್ಲಿ ಬಂದು ನೀವು ಹೋಗಿದ್ರೆ ಆ ನಮ್ಮಲ್ಲಿರ್ತಕ್ಕಂಥ ನೆಗೆಟಿವ್ ಕುಟಿಯ ಹೋಗುತ್ತೆ. ಆದ್ದರಿಂದ ಇವತ್ತಿನ ದಿವಸ ಕಾರ್ತಿಕ್ ಮಾಸದಲ್ಲಿ ಒಂದು ಸಂಕಲ್ಪ ಮಾಡೋಣ, ಯಾರ ಮೇಲೂ ದ್ವೇಷ ಮಾಡೋದು ಬೇಡ. ಅವರು ನಮ್ಗೆ ಹೊಡಿಲಕ್ಕೆ ಬಂದಿದ್ರು ಆಯ್ತಪ್ಪ, ನನ್ನ ತಪ್ಪಾಯ್ತು ಅಂತ ಒಂದು ಸ್ಟೆಪ್ ತೆಳಗಿಟ್ಬಿಟ್ರೆ ನಮ್ಮ ಜೀವನ ಚೆನ್ನಾಗಿರುತ್ತೆ. ಆ.